ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನಿಸಿರುವ ಮಹಿಳೆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಂಡ್ಯದಲ್ಲಿ ಜಾತ್ಯತೀತ ಜನತಾದಳ ಪಕ್ಷದ ಮುಖಂಡರು ಪೊಲೀಸರಿಗೆ ದೂರು ಸಲ್ಲಿಸಿದ್ದಾರೆ. ನಗರದ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪಕ್ಷದ ಜಿಲ್ಲಾ ವಕ್ತಾರ ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಎಂಎಸ್ ದೂರು ದಾಖಲಿಸಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಮಂಗಳ ಎಂಬಾಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕುರಿತು ಅತ್ಯಂತ ಕೀಳು ಭಾಷೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಸದರಿ ಮಹಿಳೆಯು ದುರುದ್ದೇಶಪೂರ್ವಕವಾಗಿ ಅವಮಾನ ಮಾಡುವ ದೃಷ್ಟಿಯಿಂದ ನಿಂದನೆ ಮಾಡಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ.
ಸರ್ ಅಟೆಂಡ್ ಮಾಡ್ತೀನಿ ಸರ್. ಇದು ಆಕ್ಚುಲಿ ಇದು ಆಲ್ರೆಡಿ ನೆನ್ನೆನೆ ಮೇ ಬೆಂಗಳೂರು ಮಾಡಿ ಅಂದ ತಕ್ಷಣ ತಗೊಂಡು ನಾವಿಲ್ಲಿ ನಾವು ಕುಡಿಯೋ ಮುಂಚೆನೂ ಬುಕ್ ಇದೆ ಅವ್ರಿಗೆ.
ಸರ್ ಮಾಡಿ, ಸಮಸ್ಯೆ ಇಲ್ಲ. ಅವಳು ಬೇಕು ಒಂದ್ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು.
ಅವಕಾಶ ಇದ್ರೆ ಮಾಡಿ ಮಾಡಿ ಸರ್, ಆಯ್ತು, ಖಂಡಿತ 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 ಸರ್.
ನಂತರ ಮಾತನಾಡಿದ ಅವರು, ಎಚ್ ಡಿ ಕುಮಾರಸ್ವಾಮಿ ಮತ್ತು ದರ್ಶನ್ ಪ್ರಕರಣಕ್ಕೂ ಯಾವುದೇ ಸಂಬಂಧವಿರುವುದಿಲ್ಲ. ಆದಾಗ್ಯೂ ಅನಾವಶ್ಯಕವಾಗಿ ದರ್ಶನ್ ಪ್ರಕರಣದಲ್ಲಿ ಕುಮಾರಸ್ವಾಮಿ ಹೆಸರನ್ನ ಎಳೆದು ತಂದು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಂ, ಫೇಸ್ಬುಕ್ನಲ್ಲಿ ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿರುವುದರಿಂದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ನಾಯಕರುಗಳಿಗೆ ನೋವಾಗಿರುತ್ತೆ. ಸದರಿ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದ್ದು, ಆದ ಕಾರಣ ಮಂಗಳ ಮತ್ತು ಅವರಿಗೆ ಸಂಬಂಧಿಸಿದ ಸಾಮಾಜಿಕ ಜಾಲತಾಣದ ಖಾತೆಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಮನವಿ ಮಾಡಿದರು.
ತಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಮೊನ್ನೆ ನಿನ್ನೆ ಇರ್ಬೋದು, ಒಬ್ಬ ಮಂಗಳ ಅನ್ನೋ ಒಬ್ಬ ಮಹಿಳೆ ನಮ್ಮ ಧೀಮಂತ ನಾಯಕರು ಹಾಗೂ ಕೇಂದ್ರದ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವರಾದಂಥ ನಮ್ಮ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗರಾದಂಥ ನಮ್ಮ ಕುಮಾರಣ್ಣನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿರುವುದು ನಮ್ಗೆ ಭಾರಿ ದುಃಖ ತಂದಿದೆ. ಇವತ್ತು ಆ ನಡೆದ ಏನು ಮೊನ್ನೆ ನಡೆದಂಥ ಘಟನೆಗೂ ನಮ್ಮ ಕುಮಾರಣ್ಣಗೂ ಯಾವುದೇ ಸಂಬಂಧ ಇಲ್ಲ. ಆ ಬೇಕು ಅಂತ ಆ ಮಹಿಳೆ ನಮ್ಮ ಕಾರ್ಯಕರ್ತರಿಗೆ ನೋವು ಉಂಟು ಮಾಡೋದಕ್ಕೋಸ್ಕರ ಈ ಸುಳ್ಳು ಆಪಾದನೆಗಳು ಮಾಡಿ ಕುಮಾರಣ್ಣನ ಬಗ್ಗೆ ಅವರ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡಿರುವ ವಿರುದ್ಧವಾಗಿ ನಾವು ಮಂಡ್ಯ ಜಿಲ್ಲಾ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಇವತ್ತು ನಮ್ಮ ಮಂಡ್ಯ ತಾಲೂಕಿನ ಅಧ್ಯಕ್ಷರಾದಂಥ ನಮ್ಮ ಬೌದ್ಧ ಸ್ವಾಮಣ್ಣ ಇರ್ಬೋದು, ನಮ್ಮ ವಸಂತರಾಜು ಇರ್ಬೋದು, ನಮ್ಮ ಕೌನ್ಸಿಲರ್ ನಾಗೇಶಣ್ಣ ಇರ್ಬೋದು, ಹೀಗೆ ನಮ್ಮೆಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಕ್ರೈಮ್ ಬ್ರಾಂಚ್ಗೆ ಇದಕ್ಕೆ ಕಂಪ್ಲೇಂಟ್ ನೀಡಿದ್ದೀವಿ. ಆ ಮಹಿಳೆನ ಕರೆಸಿ ಅವಳ ವಿರುದ್ಧವಾಗಿ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಈ ಥರ ಇಲ್ಲ ಸಲ್ಲದ ಆರೋಪ ಮಾಡೋ ಯಾರೇ ಆಗಲಿ ಯಾರೇ ಆಗಲಿ ಯಾರೇ ವಿರುದ್ಧವಾಗಲಿ ಇಲ್ಲ ಸಲ್ಲದ ಈ ಥರ ಆರೋಪ ಮಾಡೋರ ವಿರುದ್ಧವಾಗಿ ಕಾನೂನು ಕಠಿಣ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳೋದನ್ನ ಈ ಈ ಪ್ರಕರಣದಲ್ಲಿ ಇವತ್ತು ಪೊಲೀಸ್ನವರು ತೋರಿಸ್ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ಪೊಲೀಸ್ ಇರ್ಬೋದು, ಇವತ್ತು ಮಂಡ್ಯ ಪೊಲೀಸಿಗೆ ಅವ್ರದ್ದೇ ಆದ ಹೆಸರಿದೆ. ಇಂಥ ಯಾವುದೇ ಪ್ರಕರಣ ಆದರೂ ಕೂಡ ತ್ವರಿತವಾಗಿ ಅವ್ರ ಮೇಲೆ ವಿಚಾರಣೆಯನ್ನು ಕೈಗೊಂಡು ಆ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಇವತ್ತು ಮಂಡ್ಯ ಜೆ ಜಿಲ್ಲಾ ಜೆ ಡಿ ಎಸ್ ವತಿಯಿಂದ ಇವತ್ತು ಸೈಬರ್ ಕ್ರೈಮ್ ಮಂಡ್ಯ ಜಿಲ್ಲೆಗೆ ನಾವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಬಡವರಿಗಿರ್ಬೋದು, ದೀನ ದಲಿತರಿಗಿರ್ಬೋದು, ಅವ್ರು ಮಾಡ್ತಾರೋ ಸಹಾಯಗಳಿರ್ಬೋದು, ಎಲ್ಲೂ ಕೂಡ ಅವ್ರು ಯಾವತ್ತೇ ದ್ವೇಷ ರಾಜಕಾರಣ ಮಾಡಿದವರಲ್ಲ. ಅಂಥ ವ್ಯಕ್ತಿಯ ವಿರುದ್ಧವಾಗಿ ಆ ಪದ ಬಳಕೆ ತಾವು ನೋಡಿಬಿಟ್ರೆ ಕಣ್ಣಲ್ಲಿ ನೀರು ಹಾಕ್ಬಿಡ್ತೀವಿ ಅಂತ ದುಃಖಕರವಾಗಿ ಮಾತಾಡಿದ್ದಾಳೆ. ಅದೆಲ್ಲರೂ ಕೂಡ ಆ ಆ ಮಾತುಗಳು ಇಡೀ ನಮ್ಮ ಜೆ ಡಿ ಎಸ್ನ ಕಾರ್ಯಕರ್ತರಿರ್ಬೋದು, ನಮ್ಮ ಕುಮಾರನ ಅಭಿಮಾನಿಗಳಿರ್ಬೋದು, ನಮ್ಮ ನಿಖಿಲನ ಅಭಿಮಾನಿಗಳಿರ್ಬೋದು, ಭಾಳ ನೋವು ಉಂಟು ಮಾಡಿದೆ. ಆ ಎಂಬ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಅದಲ್ಲದೆ ಕಾನೂನು ಕೂಡ ಮುಂದೆ ಈ ಥರ ಘಟನೆಗಳು ಮರುಕಳಿಸ್ದ ಹಾಗೆ ಆ ಮಹಿಳೆ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ನಾವಿವತ್ತು ಕ ದೂರನ್ನ ದಾಖಲು ಮಾಡಿದ್ವಿ.
ದೂರು ಸಲ್ಲಿಕೆ ವೇಳೆ ಪಕ್ಷದ ಮುಖಂಡರಾದ ವಸಂತರಾಜ್, ಮೋಹನ್ ಕುಮಾರ್, ಬೂದನೂರು ಸ್ವಾಮಿ, ನಗರಸಭೆ ಸದಸ್ಯ ನಾಗೇಶ್, ರಾಕೇಶ್, ಮಾಚಗೌಡನಹಳ್ಳಿ ಮೋಹನ್ ಇತರರು ಹಾಜರಿದ್ದರು.